ಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ತಾಯಿ ಸ್ಮರಣೆಯೊಂದಿಗೆ ಈ ವಿಡಿಯೋನ ಶುರು ಮಾಡೋಣ. ತುಂಬ ಜನ ಹೇಳ್ತಿರ್ತೀರ, ತುಂಬಾ ಕಷ್ಟ ಇದೆ, ಮನಿ ಪ್ರಾಬ್ಲಮ್ ಇದೆ, ಹಾಗೆ ತುಂಬ ಆರ್ಥಿಕ ಸ್ಥಿತಿ ಹದಗೆಟ್ಟೋಗಿದೆ, ಹಾಗೂ ಗಂಡ ಹೆಂಡತಿ ನಡುವೆ ಕಲಹಗಳು, ತುಂಬ ಜನಕ್ಕೆ ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇರಲ್ಲ, ಎಷ್ಟೇ ಪಂಡಿತರುಗಳನ್ನಾಗಲಿ ಅಥವಾ ಎಷ್ಟೇ ದೇವಾಲಯಗಳಿಗೆ ಹೋದರೂ ಒಳಿತನ್ನು ಕಾಣ್ತಾ ಇರಲ್ಲ. ಎಷ್ಟೋ ಜನ ಸುಮ್ಮನೆ ನಾನು ಅದು ಮಾಡ್ತೀನಿ ಇದನ್ನು ಮಾಡ್ಕೊಡ್ತೀನಿ ಅಂತ ಹೇಳಿ ಪಂಡಿತರುಗಳು ತುಂಬಾ ದುಡ್ಡನ್ನ ಕಿತ್ಕೊಂಡು ತಿಂದಿರ್ತಾರೆ. ನೀವು ಬೇಸತ್ತೋಗಿರ್ತೀರ, ದೇವರೇ ಇಲ್ಲ ನಮಗೆ ಪಾಲಿಗೆ, ಹಾಗೂ ನಾವು ಏನೇ ಮಾಡೋಕ್ಕೋದ್ರೂ ಯಾರೂ ನಮ್ಮ ಪಾಲಿಗೆ ಇಲ್ವಲ್ಲ ಅನ್ನೋ ಮಟ್ಟಕ್ಕೆ ನೀವು ಬಂದು ಹೋಗಿರ್ತೀರ. ದೇವ್ರುಗಳು ಸಹ ನಮ್ಮ ಕೈ ಹಿಡಿತಿಲ್ಲ, ಹಾಗೆ ಯಾರು ಸಹ ನಮಗೆ ಒಳಿತನ್ನು ಮಾಡ್ತಾ ಇಲ್ವಲ್ಲ ಅನ್ನೋ ಥರ ನೀವು ಧೃತಿಗೆಟ್ಟು ಹೋಗಿರ್ತೀರ ಸ್ನೇಹಿತರೆ. ಅದಕ್ಕೆಲ್ಲ ಇವತ್ತೊಂದು ನಾನು ಪರಿಹಾರ ಅಂತ ತಿಳಿಸ್ಕೊಡ್ತೀನಿ. ಯಾವುದೇ ಥರ ಈ ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಅಂತ ಏನಿಲ್ಲ, ನೀವು ಯಾವುದಕ್ಕೆ ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು ಸ್ನೇಹಿತರೆ. ಖಂಡಿತ ನೀವು ಇದರಿಂದ ಒಳಿತನ್ನ ಕಾಣ್ತೀರಾ ಖಂಡಿತವಾಗಿ, ಆಯಿತಾ ಸ್ನೇಹಿತರೆ. ಈ ಪರಿಹಾರ ಏನು ಅಂತ ತಿಳಿಸ್ಕೊಡ್ತೀನಿ ನಾನು. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಯಾವುದೇ ಸಮಸ್ಯೆಗಳಾಗಲಿ ಸ್ನೇಹಿತರೆ, ಇಂಥದ್ದೇ ಸಮಸ್ಯೆಗಳು ಅಂತ ಏನಿಲ್ಲ, ಪ್ರತಿಯೊಂದು ಸಮಸ್ಯೆಗೂ ಅದರದ್ದೇ ಆದಂಥ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ಹುಡುಕ್ತಾ ಹೋಗ್ಬೇಕಷ್ಟೇ ನಾವು. ಎಲ್ಲದಕ್ಕೂ ಪರಿಹಾರ ಇದ್ದೇ ಇದೆ. ಭಗವಂತನಲ್ಲಿ ಮೊರೆ ಇಟ್ಟಾಗ ಖಂಡಿತ ಭಗವಂತ ಯಾವುದಾದ್ರೂ ರೂಪದಲ್ಲಿ ಬಂದು ನಮಗೆ ದಾರಿ ತೋರಿಸ್ತಾನೆ. ಆದರೆ ತಾಳ್ಮೆ ಇರಬೇಕಷ್ಟೇ ನಮಗೆ. ತಾಳ್ಮೆ, ಶ್ರದ್ಧೆ, ಭಯ, ಭಕ್ತಿ ಇದ್ದಾಗ ಖಂಡಿತ ನಮಗೆ ಒಳಿತನ್ನು ತಾಯಿರು ಅಥವಾ ಭಗವಂತ ಮಾಡೇ ಮಾಡ್ತಾನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾವುದೊಂದೇ ಆಗಲಿ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಖಂಡಿತ ಯಶಸ್ಸನ್ನು ಕೊಟ್ಟೇ ಕೊಡುತ್ತೆ. ಈಗ ನೀವು ಎಷ್ಟೋ ಜನ ಗಂಡ ಹೆಂಡತಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಅಥವಾ ನಿಮ್ಮ ಗಂಡ ಹೆಂಡತಿ ದೂರ ಆಗಿರ್ತೀರಾ, ಅಥವಾ ನಿಮಗೆ ಬರಬೇಕಾದಂಥ ದುಡ್ಡು ಬರ್ತಾ ಇರಲ್ಲ, ನೀವೇ ಸಾಲ ಕೊಟ್ಟಿರ್ತೀರ, ಅವರು ಕೇಳಿದ್ರೆ ಕೊಡಲ್ಲ, ಅಥವಾ ನಿಮಗೆ ಅರ್ಜೆಂಟಾಗಿ ಹಣ ಬೇಕಾಗಿರುತ್ತೆ, ಆದರೆ ಯಾರ ಹತ್ರ ಇಸ್ಕೋಬೇಕು ಅಥವಾ ಯಾರು ಕೊಡ್ತಾರೆ ಅನ್ನೋ ಆಲೋಚನೆಯಲ್ಲಿ ನೀವಿರ್ತೀರ. ಅದಕ್ಕೆ ಏನೆಲ್ಲ ಪರಿಹಾರಗಳನ್ನ ಮಾಡಿಕೊಂಡ್ರೆ ಆದಷ್ಟು ಬೇಗ ಇದು ರಿಸಲ್ಟ್ ಕೊಡುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಾನು ಹೇಳೋ ಅಂಥ ಒಂದು switch ಕೋಡ್ನ ನೀವು ಎಲ್ಲಾದರೂ ಒಂದು ಪೆನ್ನಲ್ಲಿ ಬರೆದಿಟ್ಕೊಂಡ್ರೆ ಖಂಡಿತ ನಿಮಗೆ 100% ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಇದು ಕೆಲಸ ಮಾಡೇ ಮಾಡುತ್ತೆ ಹಾಗೂ ನಿಮಗೆ ಒಳಿತು ಹಾಗೇ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೂ ಯಾವ ಕಲರ್ ಪೆನ್ನಲ್ಲಿ ಬರೀಬೇಕು, ಹಾಗೆ ಆ switch code ಏನು ಅನ್ನೋದನ್ನ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ ನಾನು ನಿಮಗೆ. ಇದನ್ನು ಫಾಲೋ ಮಾಡ್ತಾ ಬಂದರೆ ನಿಮ್ಮ ಆರೋಗ್ಯದಲ್ಲಾಗಿರ್ಬೋದು, ಹಣಕಾಸಿನಲ್ಲಾಗಿರ್ಬೋದು, ಹಾಗೆ ನಿಮ್ಮ ವ್ಯಾಪಾರದಲ್ಲಾಗಿರಬಹುದು. ತುಂಬ ಜನ ಹೇಳ್ತೀರಾ ಸ್ನೇಹಿತರೆ, ತುಂಬ ಜನ ಅಂದರೆ ನಾನು ನೋಡಿರೋ ಮಟ್ಟಿಗೆ ಅಥವಾ ಕೇಳಿರೋ ಮಟ್ಟಿಗೆ ನಂದು ವ್ಯಾಪಾರ ಮುಂಚೆ ಚೆನ್ನಾಗಿ ಆಗ್ತಾಯಿತ್ತು, ತುಂಬಾ ಅಭಿವೃದ್ಧಿ ಆಗ್ತಾಯಿತ್ತು, ಇದ್ದಕ್ಕಿದ್ದಂಗೆ ನನ್ನ ವ್ಯಾಪಾರ ನಿಂತೋಗಿದೆ. ಹಾಗೆ ನನಗೂ ಹಣಕಾಸಿನಲ್ಲಿ ಯಾವುದೇ ಥರ ತೊಂದರೆ ಇರಲಿಲ್ಲ, ಅಥವಾ ಯಾರು ಕಣ್ಬಿತ್ತೋ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ನಂದು ವ್ಯವಹಾರನೇ ನಿಂತೋಗಿದೆ.
ಅಂತ ತುಂಬ ಜನ ಹೇಳ್ತಾ ಇರ್ತೀರಾ. ಅದಕ್ಕೆಲ್ಲ ಒಂದು ಪರಿಹಾರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈಗ ನಾನು ಆ ಪರಿಹಾರ ಮಾಡ್ಕೋತಾ ಹೋದ್ರೆ ನೀವು ಖಂಡಿತವಾಗಿಲ್ಲ. ನನಗೆ ಇದ್ದಕ್ಕಿದ್ದಂತೆ ವ್ಯಾಪಾರ ನಿಂತೋಗಿದೆ, ಅಭಿವೃದ್ಧಿನೇ ಆಗ್ತಾ ಇಲ್ಲ, ಎಷ್ಟೇ ಇದು ಮಾಡಿದ್ರು ಯಾವ ದೇವಸ್ಥಾನಕ್ಕೆ ಹೋದ್ರೂ ಅಥವಾ ಏನೇ ಮಾಡೋಕೆ ಹೋದ್ರೂ ಏಳಿಗೆ ಆಗ್ತಾ ಇಲ್ಲ ಅಂತ ಹೇಳ್ತಿರ್ತೀರ. ಹಾಗೆ ತುಂಬ ಜನ ಗಂಡ ಹೆಂಡತಿ ಮಧ್ಯೆ ಕಲಹ ಆಗಿ ದೂರ ದೂರ ಆಗಿರ್ತೀರ, ಅಥವಾ ನೀವು ಪ್ರೀತಿ ಮಾಡ್ತಾ ಇರೋ ಅಂಥವ್ರು ಮುಖ್ಯವಾಗಿ ಪ್ರೀತಿ ಪಾತ್ರರಾದವರು ದೂರ ಆಗಿರ್ತಾರೆ. ಈ ನಂಬರ್ನ ನಾನು ತಿಳಿಸ್ಕೊಡೋ ಅಂಥ switch ಕೋಡ್ನ ನೀವು ಫಾಲೋ ಮಾಡ್ತಾ ಬಂತು ಅಂದರೆ ಖಂಡಿತ ಇಂಥದಕ್ಕೆ ಪರ್ಟಿಕ್ಯುಲರ್ ಆಗಿ ಅಂತ ಇಂಥ ಸಮಸ್ಯೆಗೆ ಅಂತ ಇಲ್ಲ ಸ್ನೇಹಿತರೆ, ಪ್ರತಿಯೊಂದು ಸಮಸ್ಯೆಗೂ ಇದಾಗುತ್ತೆ. ಯಾವ ಸಮಸ್ಯೆಗೆ ಬೇಕಾದರೂ ಇದು ಪರಿಹಾರ ಆಗುತ್ತೆ. ಇದು ಖಂಡಿತವಾಗಿ ಇದು ಬೇಕಾದರೆ ಫಾಲೋ ಮಾಡಿ ನೋಡಿ ನೀವು, ನಿಮಗೆ ತಿಳಿಯುತ್ತೆ ಇದು ಏನು ಅಂತ ಹೇಳ್ಬಿಟ್ಟು. ಆದರೆ ಅದ್ರ ಮೇಲೆ ನಂಬಿಕೆ ಇರಬೇಕಷ್ಟೇ. ನಾನು ಮೊದಲನಾಗಿ ಹೇಳೋದು, ಅದ್ರ ಮೇಲೆ ನಂಬಿಕೆ ಇಟ್ಟಾಗ ಮಾತ್ರ ನಮಗೆ ಖಂಡಿತ ಒಳಿತಾಗುತ್ತೆ ಮತ್ತು ಅನುಕೂಲ ಆಗುತ್ತೆ ಸ್ನೇಹಿತರೆ. ಯಾವುದೇ ಕೆಲಸ ಮಾಡಬೇಕಾದ್ರೆ ಮೊದಲು ನಂಬಿಕೆ ಇರಬೇಕು ನಾವು. ಈಗ ಆ ಕೋಡು ಯಾವುದು ಮತ್ತು ಇದು ಏನು ಅಂತ ತಿಳಿಸ್ಕೊಡ್ತೀನಿ ನಾನು ಸ್ನೇಹಿತರೆ. ಅದನ್ನು ಫಾಲೋ ಮಾಡ್ತಾ ಹೋದರೆ ಖಂಡಿತ ನಿಮ್ಮ ದೂರ ಆಗಿರುವಂತಹ ಪ್ರಿಯತಮೆ ಆಗಿರ್ಬೋದು, ಪ್ರಿಯತಮ ಆಗಿರ್ಬೋದು, ಗೆಳೆಯ ಆಗಿರ್ಬೋದು, ಗೆಳತಿ ಆಗಿರ್ಬೋದು, ಅಥವಾ ನಿಮ್ಮ ಗಂಡ, ನಿಮ್ಮ ಹೆಂಡ್ತಿ, ಹಾಗೂ ನಿಮಗೆ ಬರಬೇಕಾಗಿರೋಂಥ ಹಣ ಆಗಿರ್ಬೋದು, ಅಥವಾ ನೀವು ಮನೆ ಕಟ್ಟಬೇಕು ಅಂತ ತುಂಬ ದಿವಸದಿಂದ ಆಸೆ ಪಟ್ಟಿರ್ತೀರ, ಅದು ನೆರವೇರ್ತಿರಲ್ಲ. ಹಾಗೆ ಒಂದು ಸೈಟ್ ತಗೋಬೇಕು ಅಂತ ಅನ್ಕೋತಿರ್ತೀರ, ಅದು ಆಗ್ತಿರಲ್ಲ. ಇದನ್ನು ಫಾಲೋ ಮಾಡ್ತಾ ಬತ್ತು ಅಂದರೆ ಇಂಥವ್ರೇ ಅಂತ ಏನಿಲ್ಲ, ನೀವು ಕೆಲಸ ಮಾಡ್ತಿದ್ರೆ ಕೆಲಸ ಮಾಡೋ ಸ್ಥಳದಲ್ಲೂ ಸಹ ಇದನ್ನು ಬರೆದಿಟ್ಕೋಬೋದು. ಯಾವುದೇ ಥರ ಪ್ರತಿಯೊಂದು ಕಷ್ಟಕ್ಕೂ ಸಹ ಇದು ಕೆಲಸ ಮಾಡುತ್ತೆ ಸ್ನೇಹಿತರೆ. ಪ್ರತಿಯೊಂದಕ್ಕೂ ಪರಿಹಾರ ಅಂತ ಸಿಗ್ತಾ ಹೋಗುತ್ತಿದ್ದು, ಅದರ ನಂಬಿಕೆ ಅನ್ನೋದು ಮುಖ್ಯ ಆಗುತ್ತೆ ಇಲ್ಲಿ. ಅದು ಯಾವುದು ಅಂತ ಈಗ ತಿಳಿಸ್ಕೊಡ್ತೀನಿ, switch code ಯಾವುದು ಅಂತ ಹೇಳಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ಇದನ್ನು ಯಾವ ಪೆನ್ನಲ್ಲಿ ಬರೀಬೇಕು ಅಂತ ಹೇಳ್ತೀನಿ, ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಇದನ್ನು ನೀವು ಮಲಗೋ ಸ್ಥಳದಲ್ಲಾದರೂ ದಿಂಬಿನ ಕೆಳಗಡೆ ಇಟ್ಕೋಬೋದು, ಅಥವಾ ಎಲ್ಲಾದರೂ ಒಂದು ಲಾಕರಲ್ಲಿ ಇಟ್ಬೋದು, ಅಥವಾ ನೀವು ಕೆಲಸ ಮಾಡೋ ಸ್ಥಳದಲ್ಲಾದರೂ ಇಟ್ಕೋಬೋದು. ಎಲ್ಲಿ ಇಟ್ಕೊಂಡ್ರೆ ಇದು ಕೆಲಸ ಖಂಡಿತ ಕೆಲಸ ಮಾಡೇ ಮಾಡುತ್ತೆ. ಈಗ switch ಕೋಡ್ನ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. switch code ಬಂದ್ಬಿಟ್ಟು 808 ಸ್ಪೇಸ್ ಬಿಡಬೇಕು, 542741. switch code ಗೊತ್ತಾಯ್ತಲ್ಲ ಸ್ನೇಹಿತರೆ, 808 ಸ್ಪೇಸ್ 542741. ಇದನ್ನು ಇದೇ ರೀತಿ ಬರೆದ್ಬಿಟ್ಟು ಎಲ್ಲಾದರೂ ಬರಿಬೋದು ನೀವು. ಒಂದು ಹಾಳೆಲ್ಲಾದರೂ ಬರೆದಿಟ್ಕೋಬೋದು, ಅಥವಾ ಮನೇಲಿ ಎಲ್ಲಾದರೂ ಒಂದು ಜಾಗದಲ್ಲಿ ಬರೆದು ಇಟ್ಕೋಬೋದು, ಅಥವಾ ನೀವು ನಿದ್ರಿಸೋ ಸ್ಥಳದಲ್ಲಿ ದಿಂಬಿನ ಕೆಳಗಡೆ ಇಟ್ಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು. ಯಾರು ಬೇಕಾದರೂ ಇದನ್ನು ಮಾಡ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಮತ್ತೊಬ್ಬರಾಗಿರ್ಬೋದು, ಇಂಥವರೇ ಅಂತ ಏನಿಲ್ಲ ಸ್ನೇಹಿತರೆ, ಎಲ್ಲ ಸಮಸ್ಯೆಗೂ ಇದು ಕೆಲಸ ಮಾಡುತ್ತೆ. ಆದರೆ ನಂಬಿಕೆ ಇರಬೇಕು, ಶ್ರದ್ಧೆ ಅನ್ನೋದಿದ್ದರೆ ಖಂಡಿತವಾಗಿ ಯಶಸ್ಸನ್ನು ನೀವು ಕಾಣ್ತೀರಾ. ಅದೇ ರೀತಿಯಾಗಿ ಇದನ್ನು ಮಾಡಬೇಕಾದ್ರೆ ನೀವು ಯಾವಾಗಲೂ ಅಬ್ಸರ್ವ್ ಮಾಡಿ ಸ್ನೇಹಿತರೆ, ಮಾಡಿ ಕೆಲವೇ ದಿನಗಳಲ್ಲಿ ಇದರ ರಿಸಲ್ಟ್ ಗೊತ್ತಾಗುತ್ತೆ ನಿಮಗೆ. ಕೆಲವೇ ಕೆಲವು ದಿನಗಳಲ್ಲಿ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಆದರೆ ನಂಬಿಕೆ ಇಟ್ಟು ಮಾಡಿ, ಈ ಕೋಡು ಖಂಡಿತವಾಗಿ ಕೆಲಸ ಮಾಡೇ ಮಾಡುತ್ತೆ ಸ್ನೇಹಿತರೆ. ನೀವು ಬ್ಯಾಕ್ಗ್ರೌಂಡಲ್ಲಿ ನೋಡಿರಬೇಕು, ನಾನು ಹೇಳ್ಬೇಕಾದ್ರೆ ಅಮ್ಮನಲ್ಲಿ ಪ್ರಸಾದ ಬಿತ್ತು, ಅಬ್ಸರ್ವ್ ಮಾಡ್ತೀರಾ ಅಂತ ಅನ್ಕೋತೀನಿ ನಾನು ಅದನ್ನು. ಹಾಗೆ ಇದನ್ನು ಸ್ನೇಹಿತರೆ, ಇದನ್ನು ಬರಿಬೇಕಾದ್ರೆ ಗೋಲ್ಡ್ ಕಲರ್ ಪೆನ್ ಅಥವಾ ಗ್ರೀನ್ ಕಲರ್ ಪೆನ್ನನ್ನು ಯೂಸ್ ಮಾಡಿ. ಅದರಲ್ಲೂ ನಾನು ಸಜೆಸ್ಟ್ ಮಾಡೋದು ಬೆಸ್ಟು ಗ್ರೀನ್ ಕಲರ್ ಪೆನ್ನು. ಯಾಕೆಂದರೆ ಗ್ರೀನು ತುಂಬಾ ಪರ್ಟಿಕ್ಯುಲರಾಗಿ ಕೆಲಸ ಮಾಡುತ್ತೆ. ಹಾಗೆ ಗ್ರೀನ್ ಕಲರ್ನ ಬಳಸೋದ್ರಿಂದ ರಿಸಲ್ಟು ಪಟ್ಟಂತ ನಿಮಗೆ ಸಿಗುತ್ತೆ. ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ ಸ್ನೇಹಿತರೆ, ಒಂದು ಕೆಲವೇ ಕೆಲವು ದಿನಗಳಲ್ಲಿ ಇದರ ರಿಸಲ್ಟ್ನ ನೀವು ಕಾಣ್ತೀರಾ. ನಂಬರ್ನ ಇನ್ನೊಂದ್ಸತಿ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. 808 542741. ಇದೇ ರೀತಿಯಾಗಿ ಬರಿಬೇಕು. ಗ್ರೀನ್ ಕಲರ್ ಪೆನ್ನ ಜಾಸ್ತಿ ಯೂಸ್ ಮಾಡಿ, ಎಲ್ಲಾದರೂ ಸಿಕ್ಕೇ ಸಿಗುತ್ತೆ ಗ್ರೀನ್ ಕಲರ್ ಪೆನ್ನು. ಧನ್ಯವಾದಗಳು ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಬೆಂಬಲವನ್ನು ಕೊಡಿ ಸ್ನೇಹಿತರೆ ಅಂತ ಹೇಳ್ತಾ ಈ ಮಾಹಿತಿನ ಇಲ್ಲಿ ಮುಗಿಸ್ತೀನಿ ಸ್ನೇಹಿತರೆ.